ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೀಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಿಗೆ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸ್ತಾ, ಎಲ್ಲ ಕೇಳುಗ ಸಹೋದರಿಗೂ ಕೂಡ ವಂದಿಸುತ್ತಾ, ಶ್ರೀ ಜಗನ್ನಾಥದಾಸಾರ್ಯರಿಂದ ರಚಿತವಾಗಿರುವಂತಹ ಕೃತಿ ಫಲವಿದು ಬಾಳ್ದುದಕ್ಕೆ. ಈ ಕೃತಿಯ ಅನುಪಲ್ಲವಿಯ ಅರ್ಥಚಿಂತನೆಯನ್ನು ಯಥಾಮತಿಯಾಗಿ ನೋಡ್ತಾ ಬಂದಿದ್ದೇವೆ. ಅದರ ಮುಂದುವರಿದ ಭಾಗವನ್ನು ನೋಡಿಕೊಂಡು ಬರೋಣ. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ. ಸಿರಿನಿಲಯ ಶ್ರೀಹರಿ ಭಗವಂತ, ಭಗವಂತನ ಗುಣಗಳನ್ನು ಅರಿಯಬೇಕು, ತಿಳಿಯಬೇಕು. ಹೇಗೆ ತಿಳಿಯಬೇಕು ಅನ್ನೋದನ್ನು ನಾವು ನಿನ್ನೆ ದಿವಸ ನೋಡಿದ್ವು. ಭಗವಂತನ ಗುಣಗಳ ಯಥಾಮತಿ ಚಿಂತನೆಯನ್ನು ಇಂದು ನೋಡಿಕೊಂಡು ಬರೋಣ. ಭಗವಂತನ ಕೆಲಸ ಏನು? ಸೃಷ್ಟಿ ಸ್ಥಿತಿ ನಿಯಮನವನ್ನು ಮಾಡೋದು. ಅನಂತಾನಂತ ಗುಣ ಪರಿಪೂರ್ಣನಾಗಿರ್ತಕ್ಕಂತಹ ಶ್ರೀಹರಿ ಜಗತ್ತಿನ ಸೃಷ್ಟಿಯನ್ನು ಮಾಡ್ತಾ ಇದ್ದಾರೆ. ಸಕಲ ಚರಾಚರ ಪ್ರಾಣಿಗಳಿಗೆ ಈ ಒಂದು ಸ್ಥೂಲ ದೇಹವನ್ನು ಸೃಷ್ಟಿ ಮಾಡ್ತಕ್ಕಂಥವರು, ಎಲ್ಲ ಚೇತನರ ಸೃಷ್ಟಿ ಕಾರ್ಯವನ್ನು ಮಾಡ್ತಕ್ಕಂಥವರು ಶ್ರೀಹರಿ. ಮತ್ತು ಸೃಷ್ಟಿ ಮಾಡಿದರೆ ಸಾಕ, ಅದರ ಸ್ಥಿತಿನೂ ಕೂಡ ಭಗವಂತನದ್ದೇ ಹೊಣೆಗಾರಿಕೆ. ಸೃಷ್ಟಿ ಮಾಡಿದವರನ್ನು ಅವರವರ ಯೋಗ್ಯತಾನುಸಾರವಾಗಿ ಸಾಧನೆಯನ್ನು ಮಾಡಿಸಿ ಪಾಲನೆ ಮಾಡ್ತಕ್ಕಂಥವರು ಶ್ರೀಹರಿ. ಮತ್ತು ಪಾಲಿಸುವುದು ಅಷ್ಟೇನ, ಸಂಹಾರ ಕೂಡ ಭಗವಂತನದ್ದೇ. ಸರ್ವರ ಸ್ಥೂಲ ದೇಹಗಳ ನಾಶವನ್ನು ಮಾಡಿ ತನ್ನ ಉದರದಲ್ಲಿ ಇಟ್ಟುಕೊಂಡಿರ್ತಕ್ಕಂಥವರು ಭಗವಂತ. ಪ್ರಳಯ ಕಾಲದಲ್ಲಿ ಎಲ್ಲವನ್ನೂ ಕೂಡ ತಮ್ಮ ಉದರದಲ್ಲಿ ಧರಿಸಿರ್ತಕ್ಕಂಥವರು. ಮತ್ತೆ ನಿಯಮನ, ಸೃಷ್ಟಿಗೆ ಆರಂಭ ಮಾಡುವಂತಹ ಸಮಯದಲ್ಲಿ ಸರ್ವ ಪ್ರಾಣಿಗಳಿಗೂ ಕೂಡ ನಿಯಾಮಕರಾಗಿರ್ತಕ್ಕಂಥವರು ಶ್ರೀಹರಿ. ಸೃಷ್ಟಿ ಸ್ಥಿತಿ ನಿಯಮನ ಪಾಲನ ಇಷ್ಟು ಮಾತ್ರ ಭಗವಂತನ ಕರ್ತವ್ಯವೇ ಅನ್ನೋದಾದರೆ, ಗುಣಗಳೇ ಅನ್ನೋದಾದರೆ ಅಲ್ಲ. ಜ್ಞಾನಯೋಗ್ಯರಿಗೆ ಮುಕ್ತಿಯೋಗ್ಯರಿಗೆ ಜ್ಞಾನವನ್ನು ಕರುಣಿಸಿರ್ತಕ್ಕಂಥವರು, ಸ್ವರೂಪ ಜ್ಞಾನವನ್ನು ಕೊಡ್ತಕ್ಕಂಥವರು, ಎಲ್ಲ ಚೇತನರಿಗೂ ಕೂಡ ಅವರವರ ಯೋಗ್ಯತಾನುಸಾರವಾಗಿ ಜ್ಞಾನವನ್ನು ಕೊಡ್ತಕ್ಕಂಥವರು.
ಅಜ್ಞಾನವನ್ನು ಕೂಡ ಭಗವಂತನದ್ದೇ ಕೆಲಸ, ಅಜ್ಞಾನವನ್ನು ಕೂಡ ಅವರು ಕೊಡ್ತಾರೆ. ಹೇಗೆ? ತಮೋಯೋಗ್ಯರಿಗೆ, ನಿತ್ಯ ಸಂಸಾರಿಗಳಾಗಿರ್ತಕ್ಕಂತಹ ಚೇತನರಿಗೆ ಅವರವರ ಯೋಗ್ಯತಾನುಸಾರವಾಗಿ ಅಜ್ಞಾನವನ್ನು ಕೊಡ್ತಾ ಇದ್ದಾರೆ, ಆ ವ್ಯಕ್ತ ಮಾಡ್ತಾ ಇದ್ದಾರೆ. ನಂತರದಲ್ಲಿ ಬಂಧ, ಈ ಅಜ್ಞಾನಿಗಳಿಗೆ, ದೈತ್ಯರಿಗೆ ಅಂಧತಮಸ್ಸು ಎನ್ನುವಂತಹ ಲೋಕದಲ್ಲಿ ಬಂಧನವನ್ನು ಮಾಡಿ ಇಡ್ತಾರೆ. ಹಾಗೆಯೇ ನಿರ್ದೋಷಿಗಳಾಗಿರ್ತಕ್ಕಂತಹ ಸಜ್ಜನರಿಗೆ, ಆ ಮುಕ್ತಿ ಯೋಗ್ಯರಾಗಿರ್ತಕ್ಕಂತಹ ಚೇತನರಿಗೆ ಮೋಕ್ಷವನ್ನು ಕೊಡ್ತಕ್ಕಂಥದ್ದು, ವೈಕುಂಠ ಲೋಕದಲ್ಲಿ ಸ್ಥಾನವನ್ನು ಕೊಡ್ತಕ್ಕಂಥದ್ದು, ಜ್ಞಾನವನ್ನು ಕೊಡ್ತಕ್ಕಂಥವರು ಶ್ರೀಹರಿ, ಅಜ್ಞಾನವನ್ನು ಕೊಡ್ತಕ್ಕಂಥವರು ಶ್ರೀಹರಿ, ಹಾಗೆಯೇ ಬಂಧನದಲ್ಲಿ ಇಡ್ತಕ್ಕಂಥವರು ಶ್ರೀಹರಿ. ಅದರೊಟ್ಟಿಗೆ ಈ ನಿಯಮನ, ಸೃಷ್ಟಿ, ಪಾಲನ ಇವೆಲ್ಲವನ್ನ ಮಾಡ್ತಕ್ಕಂಥವರು ಶ್ರೀಹರಿ. ಹೀಗೆ ತ್ರಿವಿಧ ಚೇತನರಿಗೆ ಮೋಕ್ಷವನ್ನು ಕೊಟ್ಟು ಮುಕ್ತಿಯನ್ನು ಹೊಂದಿಸಿ ಅವರವರ ಯೋಗ್ಯತಾನುಸಾರವಾಗಿ ಅನ್ನೋದನ್ನು ನಾವು ಇಟ್ಕೊಳ್ಳಬೇಕು. ಸ್ವರೂಪಗತಿಗಳನ್ನು ಕೊಡ್ತಕ್ಕಂಥವರು ಶ್ರೀಹರಿ. ಈ ರೀತಿಯಾಗಿ ಎಲ್ಲ ಭಗವಂತನ ಗುಣಗಳನ್ನು ತಿಳಿದುಕೊಂಡು ಭಜಿಸಿದರೆ ಫಲವಿದು ಬಾಳ್ದುದಕ್ಕೆ. ಮತ್ತೆ ಈ ಎಲ್ಲ ಚಿಂತನೆಗೆ ಅಧಿಕಾರಿಗಳಾಗಿರ್ತಕ್ಕಂಥವರು ಯಾರು? ಸಜ್ಜನರು ಅಂತ ನಿನ್ನೆ ದಿವಸ ನೋಡುದು. ಸಜ್ಜನರಿಗೆ ಸನ್ಮಾರ್ಗವನ್ನ ಉಪದೇಶ ಮಾಡುವುದಕ್ಕೋಸ್ಕರವಾಗಿಯೇ ಈ ಫಲವಿದು ಬಾಳ್ದುದಕ್ಕೆ ಎನ್ನುವಂತಹ ಕೃತಿಯನ್ನು ಕೊಟ್ಟಿದ್ದಾರೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಈ ಭೂಮಿಯ ಮೇಲೆ ಬಂದಿರುವುದಕ್ಕೆ, ಈ ಭೂಮಿಯ ಮೇಲೆ ಜನನವಾಗಿ ನಾವು ಬಾಳ್ತಾ ಇರುವುದಕ್ಕೆ ಶ್ರೀ ರಮಾಪತಿಯನ್ನ ಕೊಂಡಾಡುವುದೇ ಸಾರ್ಥಕ, ಅದೇ ಸಫಲವಾಗಿರುವಂತಹ ಜೀವನ, ಇದು ಫಲ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಇನ್ನೊಂದು ಮಾತಿದೆ ಶಾಸ್ತ್ರದಲ್ಲಿ, ಭಗವಂತನ ಅನಂತಾನಂತ ಗುಣಗಳ ಪರಿಚಯ ಅಥವಾ ಅವುಗಳ ಅರಿವು ನಮಗೆ ಸಂಪೂರ್ಣವಾಗಿ ತಿಳಿಯೋಕೆ ಸಾಧ್ಯ ಇಲ್ಲ ಅಂತ ವೇದ ಶ್ರುತಿಗಳಲ್ಲಿ ಹೇಳಿಬಿಟ್ಟಿದ್ದಾರೆ. ಹೀಗೆ ಇದ್ದಾಗ ಕರ್ಮ ಯೋನಿಜರಾಗಿರ್ತಕ್ಕಂತಹ ನಾವು ಇದನ್ನು ಹೇಗೆ ತಿಳಿಯೋಕೆ ಸಾಧ್ಯ? ಅದಕ್ಕೆ ತಿಳಿದು ಭಜಿಸುವುದೇ ಫಲವಿದು ಅಂತ ಹೇಳಿದ್ರು. ಆದರೆ ಸಂಪೂರ್ಣವಾಗಿ ತಿಳಿಯುವುದು ಹೇಗೆ? ಸೃಷ್ಟಿ ಸ್ಥಿತಿ ಬಂಧ ಮೋಕ್ಷ ಏನ್ ಮೇಲೆ ಹೇಳದ್ನಲ್ಲ ಅದಷ್ಟನ್ನ ತಿಳಿದ್ರೆ ಸಾಕಾ?
ಸಂಪೂರ್ಣವಾಗಿ ತಿಳಿಯೋದು ಸಾಧ್ಯವಾ ಅಂದರೆ ಅದೇ ಶಾಸ್ತ್ರದಲ್ಲಿ ಇದಕ್ಕೆ ನಮ್ಮ ಜಿಜ್ಞಾಸೆಗೆ ನಾವು ತಿಳಿದುಕೊಳ್ಳುವಂತಹ ಯೋಚನೆಗೆ ಒಂದು ಸಮಾಧಾನವನ್ನು ಹೇಳ್ತಾ ಇದ್ದಾರೆ. ಚೇತನರು ಸದ್ಗತಿಯಾಗಿ ಮುಕ್ತಿ ಹೊಂದಬೇಕು ಅನ್ನೋದಾದರೆ ನಿಯತ ಗುರುಗಳ ಮುಖಾಂತರವಾಗಿ ಯೋಗ್ಯತಾನುಸಾರವಾಗಿ ಶ್ರೀ ಪರಮಾತ್ಮನ ಸಂಪೂರ್ಣವಾಗಿರುವಂತಹ ಅನಂತಾನಂತ ಗುಣಗಳಲ್ಲಿ ನಿರ್ಮಲ ಗುಣಗಳನ್ನು ಶ್ರವಣ ಮಾಡಬೇಕು, ಹರಿಕಥೆಯನ್ನು ಕೇಳಬೇಕು, ಅದನ್ನು ಮನನಕ್ಕೆ ತಂದುಕೊಳ್ಳಬೇಕು. ಈ ರೀತಿಯಾಗಿ ಮಾಡಿದಾಗ ಮಾತ್ರ ಭಗವಂತನ ಗುಣಗಳನ್ನು ಈ ರೀತಿಯಾಗಿ ತಿಳಿದುಕೊಳ್ಳುವಂತಹ ಒಂದು ಪ್ರಯತ್ನ ಮಾಡಿದಾಗ, ಹರಿಕಥಾ ಶ್ರವಣ ಮಾಡಿದಾಗ ಮಾತ್ರ ಆ ಮಾರ್ಗಕ್ಕೆ, ಈ ಯಾವ ಮಾರ್ಗ ನಿನ್ನೆ ದಿವಸ ಹೇಳಿದ ಹಾಗೆ ಆಮುಷ್ಮಿಕ ಫಲವನ್ನು ಪಡೆಯುವ ಮಾರ್ಗದಲ್ಲಿ ಬರೋಕೆ ಸಾಧ್ಯ ಆಗತ್ತೆ. ಭಗವಂತನ ಅನಂತಾನಂತ ಕಲ್ಯಾಣ ಗುಣಗಳನ್ನು ಸಾಕಲ್ಯೇನ ತಿಳಿಯೋಕೆ ಸಾಧ್ಯ ಇಲ್ಲ ಅನ್ನೋದು ಇದ್ರೂ ಕೂಡ ಪ್ರತಿಯೊಬ್ಬರೂ ತಮ್ಮ ತಮ್ಮ ಶಕ್ತ್ಯಾನುಸಾರವಾಗಿ ಭಗವಂತನ ಗುಣಗಳನ್ನು ತಿಳಿದು ಉಪಾಸನೆ ಮಾಡಲೇಬೇಕು ಎನ್ನುವುದಕ್ಕೋಸ್ಕರವಾಗಿಯೇ ಶ್ರೀ ಜಗನ್ನಾಥದಾಸಾರ್ಯರು ಫಲವಿದು ಬಾಳ್ದುದಕೆ ಎನ್ನುವಂತಹ ಕೃತಿಯನ್ನ ಕೊಡ್ತಾ ಇದ್ದಾರೆ. ಶ್ರೀಹರಿಯ ಮಹಾತ್ಮೆಯನ್ನ ತಿಳಿಯದಲೇ ಅನಂತಾನಂತ ಗುಣಗಳ ಕಲ್ಪನೆ ಇಲ್ಲದೇನೆ ಸ್ತೋತ್ರ ಮಾಡಿದರೆ ಪರಮಾತ್ಮ ಪ್ರೀತನಾಗೋಲ್ಲ, ಆ ಆಮುಷ್ಮಿಕ ಫಲ ನಮಗೆ ಸಿಗೋಲ್ಲ. ಈಗ ನೋಡಿ, ನಾವು ಭಜನೆಯನ್ನ ಹೇಗೆ ಮಾಡ್ತಾ ಇದ್ದೇವೆ ತಿಳಿಯದೇನೆ. ಆ ಚಿಂತನೆ ಏನಿದೆ, ಆ ಕೃತಿಯಲ್ಲಿ ಭಗವಂತನ ಯಾವ ಗುಣಚಿಂತನೆ ಇದೆ ಎನ್ನುವುದನ್ನು ತಿಳಿಯದೆ ನಾವು ಹಾಡ್ತಾ ಇರ್ತೇವೆ. ಅಂತಹ ಸಂದರ್ಭದಲ್ಲಿ ಅಮುಖ್ಯ ಫಲ ನಮಗೆ ಸಿಗತ್ತೆ, ಆಮುಷ್ಮಿಕ ಫಲ ಸಿಗೋಲ್ಲ. ಅದಕ್ಕಾಗಿ ಇಲ್ಲಿ ಸಿರಿನಿಲಯನ ಗುಣಗಳ ತಿಳಿದು ಭಜಿಸಿ. ಆ ಭಜನೆ ಮಾಡಬೇಕು ಅಂದರೆ ಭಗವಂತನ ಅನಂತಾನಂತ ಗುಣಗಳ ಕಲ್ಪನೆ ನಮಗೆ ಇರಬೇಕು. ಗುರುಮುಖೇನ ಶ್ರೀಹರಿಯ ಗುಣಗಳನ್ನು ತಿಳಿದು ಆತನನ್ನು ಸ್ಮರಣಪೂರ್ವಕವಾಗಿ ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ಪ್ರೀತ್ಯರ್ಥಂ ಅನ್ನುವಂತಹ ನಿಷ್ಕಾಮನೆಯಿಂದ ಜ್ಞಾನಪೂರ್ವಕವಾಗಿ ಭಕ್ತಿಯಿಂದ ಕೊಂಡಾಡಬೇಕು, ಭಕ್ತಿಯಿಂದ ಭಜನೆ ಮಾಡಬೇಕು. ಆಗ ವೈಕುಂಠ ಪ್ರಾಪ್ತವಾಗತ್ತೆ. ಇದೇ ಫಲ, ಇದು ಮುಖ್ಯವಾದ ಫಲ, ಇದು ಉತ್ತಮವಾದ ಶ್ರೇಷ್ಠವಾದ ಫಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆಯೇ ಶ್ರೀ ರಮಾದೇವಿಯರಿಗೆ ಮನೆ ಎನಿಸಿಕೊಂಡಿರ್ತಕ್ಕಂತಹ ಶ್ರೀ ಶ್ರೀಹರಿಯ ಶ್ರೀನಾರಾಯಣನ ಅನಂತಾನಂತ ಗುಣಗಳನ್ನು ಜ್ಞಾನಿಗಳ ಮುಖ ಕಮಲದಿಂದ ಯೋಗ್ಯತಾನುಸಾರವಾಗಿ ತಿಳಿದು ಸ್ತೋತ್ರ ಮಾಡುವುದೇ ಫಲ. ಇದು ಮುಖ್ಯ ಫಲ. ಶ್ರೀ ಹರಿಸ್ಮರಣೆಯನ್ನು ಬಿಟ್ಟು ನಿರರ್ಥಕವಾಗಿ ಏನೇನೋ ಹರಟೆ ಹೊಡೆಯುತ್ತಾ ಕಾಲ ಕಳೆದ್ರೆ ಅದು ಅಮುಖ್ಯ ಫಲ, ಅದು ನಿಷ್ಫಲ. ಅದಕ್ಕೆ ಇಲ್ಲಿ ಒಟ್ಟಿನಲ್ಲಿ ತಾತ್ಪರ್ಯ ಏನು ಅಂತಂದರೆ, ಭಗವಂತನ ಗುಣಗಳ ಚಿಂತನೆಯನ್ನು, ಶ್ರೀಮನ್ನಾರಾಯಣನ ಮಂಗಳ ಗುಣರೂಪಗಳನ್ನು ಶ್ರೀ ಗುರುಮುಖೇನ ಯಥಾಯೋಗ್ಯತೆ ಮನನ ಮಾಡಬೇಕು, ತಿಳ್ಕೋಬೇಕು ಅಂತಕ್ಕಂಥದ್ದೇ ಇಲ್ಲಿ ದಾಸಾರ್ಯರ ಅಂಬೋಣವಾಗಿದೆ ಅಂತ ಹೇಳ್ತಾ, ಶ್ರೀರಮಾವಲ್ಲಭನ ರೂಪಗುಣಗಳನ್ನು ಯೋಗ್ಯತಾನುಸಾರವಾಗಿ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ ಎನ್ನುವಂತಹ ತಾತ್ಪರ್ಯವನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ ದಾಸಾರ್ಯರು. ಹೀಗೆ ಚಿಂತನೆಯನ್ನು ಮಾಡ್ತಾ ಇಲ್ಲಿಗೆ ಪಲ್ಲವಿ ಮತ್ತು ಅನುಪಲ್ಲವಿಯ ಯಥಾಮತಿ ಅರ್ಥಚಿಂತನೆಯನ್ನು ನೋಡಿಕೊಂಡು ಬಂದಿದ್ದೇವೆ. ಇಂದಿನ ಈ ಚಿಂತನೆಯನ್ನು ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಆ ಭಗವಂತನ ಚರಣಾರವಿಂದಗಳಿಗೆ ಸಮರ್ಪಣೆಯನ್ನು ಮಾಡ್ತಾ, ಪತಿ ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ನಂದೇನದು ಸ್ವಾಮಿ, ಸಕಲವೂ ನಿಮ್ಮದೇ, ನಾಹಂ ಕರ್ತ ಹರಿಕರ್ತ. ನಾಳಿನ ಮೊದಲನೆಯ ನುಡಿಯ ಚಿಂತನೆಯನ್ನು ನಾಳೆ ನೋಡೋಣ ಅಂತ ಹೇಳ್ತಾ ನಮಸ್ಕಾರ.